ದೇರಳಕಟ್ಟೆ ಬಿಸಿಸಿ ಸಭಾಂಗಣದಲ್ಲಿ ಉಳ್ಳಾಲ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳನ್ನು ಸೇರಿಸಿಕೊಂಡು ಪ್ರಾಕೃತಿಕ ವಿಕೋಪಗಳ ಕುರಿತು ತುರ್ತು ಸಭೆಯನ್ನು ವಿಧಾನಸಭಾ ಅಧ್ಯಕ್ಷರಾದ ಯು.ಟಿ ಖಾದರ್ ನಡೆಸಿದರು. ಈ ಸಂದರ್ಭ ಮಾತನಾಡಿದ ಅವರು, ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಜಂಟಿಯಾಗಿ ಎಲ್ಲ ಗ್ರಾಮಗಳನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಆಲಿಸಬೇಕು. ಸ್ಥಳೀಯ ಜನಪ್ರತಿನಿಧಿಗಳ ಜೊತೆಗೆ ಅಧಿಕಾರಿಗಳಿಗಿರುವ ಸಮನ್ವಯದ ಕೊರತೆಗಳನ್ನು ಬಗೆಹರಿಸಬೇಕು ಎಂದರು. ಹೈಟೆನ್ಷನ್ ತಂತಿ, ಆರ್ಡಿಪಿಆರ್ ಪೈಪ್ಲೈನ್, ಪೊಲೀಸ್ ವ್ಯವಸ್ಥೆಗಳಲ್ಲಿ ಪ್ರಸ್ತುತ ಸಂದರ್ಭ ತೊಂದರೆಗಳಾಗುತ್ತಿದ್ದು, ಈ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳಾದ ಅರಣ್ಯ, ಮೆಸ್ಕಾಂ, ಆರ್ಡಿಪಿಆರ್, ಪಿಡಬ್ಲ್ಯೂಡಿ ಅಧಿಕಾರಿಗಳು ಜೊತೆಯಾಗಿ ಎಲ್ಲ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಸಮನ್ವಯದ ಕೊರತೆಗಳನ್ನು ಬಗೆಹರಿಸಿಕೊಂಡು ಹೋಗಬೇಕೆಂದು ಖಾದರ್ ನಿರ್ದೇಶನ ನೀಡಿದರು. ತೊಕ್ಕೋಟು ಬೃಹತ್ ಧ್ವಜಸ್ತಂಭದ ಅಡಿಯಲ್ಲಿ ತಾಲೂಕು ರಚನೆಯಾದ ಎರಡನೆಯ ವರ್ಷದ ಸ್ವಾತಂತ್ರ್ಯ ದಿನವನ್ನು ಅದ್ದೂರಿಯಾಗಿ ನಡೆಸಲು ತೀರ್ಮಾನಿಸಲಾಗಿದೆ. ಎಲ್ಲ ಇಲಾಖೆಗಳು ಸೇರಿಕೊಂಡು ಪ್ರಮುಖವಾಗಿ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಲಾಗಿದೆ. ತಹಶೀಲ್ದಾರ್ ನೇತೃತ್ವದಲ್ಲಿ ಉತ್ಸವ ಸಮಿತಿಯನ್ನು ರಚಿಸಲಾಗಿದೆ ಎಂದವರು ಈ ಸಂದರ್ಭ ತಿಳಿಸಿದರು.
ಮತ್ತೆ ಕೆಲವೊಂದು ಕಂಪ್ಲೇಂಟ್ ಇದೆ ಏನಂತ ಹೇಳಿದ್ರೆ, ನೀವು ಇದು ಹೌದು, ಮತ್ತೆ ಅಲ್ಲಿ ಡೇಂಜರ್ ಇದ್ರೆ ಪ್ರತಿಯೊಂದಕ್ಕೆ ನಾವು ಹೇಳ್ಬೇಕಂತಿಲ್ಲ, ಅಲ್ಲೇ. ಸೊ ನನಗೆ ನಾಳೆ ಯಾವುದೇ ಕಂಪ್ಲೇಂಟ್ ಬರಬಾರ್ದು. ನಾವು ಫಾರೆಸ್ಟ್ ಹೇಳಿದ್ದು ಅದಕ್ಕೆ ಅವರು ಏನಾದರೂ ಗ್ರೌಂಡ್ ಕ್ಲಿಯರ್ ಮಾಡಿ ಏನು what procedure ಅಲ್ಲ, ಗ್ರಾಮ ಪಂಚಾಯತ್ ಅವರ ಮನೆಯಲ್ಲಿರುವಂತ ಅಥವಾ ನೀವು ನೇರವಾಗಿ ಜಿಲ್ಲಾಧಿಕಾರಿ ಗಮನಕ್ಕೆ ನೀವು ತನ್ನಿ, ನಾನು ಅಲ್ಲಿ ಸೂಚಿಸ್ತೇನೆ. ನಾನು ಸೂಚಿಸ್ತಾರೆ ಕೊಡ್ಬೇಕಂತೇಳಿ ನಮಗೆ ಮನಸ್ಸು ಬರ್ತದೆ. ಅವರವರ ಕಿಸೆ ತಗೊಳ್ಳುವಂತ ಪರಿಸ್ಥಿತಿ ಮಾಡ್ಬೇಕು. ಸರ್ಕಾರ ಕೊಡದ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆ ಸರ್ಕಾರ ಒಬ್ಬರಿಗೆ ಕೊಟ್ರೆ ಅಲ್ಲಿ ಕೂತ್ಕೊಳಿಸ್ತಿದ್ರು ಹೋಗಿ ಕಾಳಜಿ ಕೇಂದ್ರ ಅಂತೇಳಿ. ನನಗೆ ಬೇಡ ಅಲ್ಲಿ ಅಂತೇಳಿ ಆ ತಿಂಗಳಿಗೆ 10,000 ಮನೆ ಕಂಪ್ಲೀಟ್ ಆಗೋ ತನಕ ಅದೊಂದು ಸ್ಪೆಷಲ್ ಕೇಸ್ ಅಂತ ನಾವು ಕೊಡುವ.
ಇವ್ರಿಗೆ ಬೇಕಾದಾಗ ನಮ್ಗೆ ಅದು ಬಿಡಿ, ಅಲ್ಲಿ ಬಿಡಿ, ಹೋಗ್ಲಿ, ಪೈಪ್ ಹಾಕ್ಲಿ ಅಂತ ಹೇಳ್ತಾರೆ. ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳುದು ಇವರೇ, ಮತ್ತೆ ಮಾಡುವುದಂತ ಹೇಳುದು ಇವರೇ.
ಆಯ್ತು ಆಯ್ತು, ಓಕೆ, ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ. ಹಾ, ಕರೆಕ್ಟ್ ಆಗ್ತದೆ. ಈಗ ಗಡಿಬಿಡಿ ಮಾಡಬೇಡಿ ಈಗ. ಆಯ್ತಾ? ಇಲ್ಲ ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ? ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ನಮ್ಮ ಉಳ್ಳಾಲದ ಜನಪ್ರತಿನಿಧಿಗಳು ಸೇರಿ ಅದನ್ನು ವ್ಯವಸ್ಥೆ ಮಾಡ್ತಾರೆ. ಅದೇ ಶಿಕ್ಷಣ ಇಲಾಖೆಯವರು, ಬೇರೆ ಬೇರೆ ಇಲಾಖೆಯವರು ಕೂಡ ಸೇರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ, ಶಿಕ್ಷಣ, ಫಾರೆಸ್ಟ್, ನಿಮ್ಮ ನಿಮ್ಮ ಎಲ್ಲ ತಂಡದವರು ಬರುವಂತ ವಿಚಾರ ಇವತ್ತು ಆಗ್ಬೇಕು. ತಾಲೂಕು, ಕಂದಾಯ, ಯಾವ ಡಿಪಾರ್ಟ್ಮೆಂಟ್ ನೀವೆಲ್ಲ ನೀವು ಆದಷ್ಟು ಜನ ಅವತ್ತಲ್ಲಿ ಭಾಗವಹಿಸುವ ವಿಚಾರ ಆಗ್ಬೇಕು. ನಿಮ್ಮ ಊರ ಮಕ್ಕಳನ್ನು ಆದಷ್ಟು ಅಲ್ಲಿಗೆ ಕರ್ಕೊಂಡು ಬರುವಂತ ವ್ಯವಸ್ಥೆ ಕೂಡ ಇದು ಆಗ್ಬೇಕಾಗ್ತದೆ. ಅದಕ್ಕಾಗಿ ನಾಳೆ ನಾಡಿದ್ದು ಕೆಲವು ನಮ್ಮ ಅಧಿಕಾರಿ ಪೇರೆಂಟ್ಸ್ ಹುಷಾರಿಲ್ಲ ಅಂತೇಳಿ ಪರ್ಮಿಷನ್ ತಗೊಂಡು ಹೋಗಿದ್ದಾರೆ ಕೆಲವರಲ್ಲಿ ಇವತ್ತು. ಸೊ ನಾಳೆ ನಾಡಿದ್ದು ತಹಶೀಲ್ದಾರ್ ಕೂತ್ಕೊಂಡು ನೀವು ಹಿಂದೆ ನಾವು ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಒಂದು ಆಕ್ಷನ್ ಪ್ಲಾನ್ ಮಾಡಿ ಅದಕ್ಕೆ ಅನುಗುಣವಾಗಿ ನಾವೆಲ್ಲ ಕೆಲಸ.
ಓಕೆ, ಈಗ ಟ್ರಾಫಿಕ್ ಇದೆ. ಯಾಕೆಂತ ಹೇಳಿದ್ರೆ ಈಗ ಮೇಲೆ ಟೆಕ್ನಾಲಜಿ ಎಲ್ಲ ಇದೆ, ಅವರ ಮನೆಗೆ ಬರ್ತದೆ, ಅಲ್ಲಿ ನಿಲ್ಲಿಸುದು, ಕೀ ತಗೊಂಡು ಹೋಗುದು ಅಥವಾ ಏನು
ಅಡ್ಡ ಬರ್ತಾರೆ ಸರ್, ಮತ್ತೆ ಅಡ್ಡ ಬರ್ತಾರೆ.
ಮತ್ತೆ ಸಡನ್ ಆಗಿ ಅಡ್ಡ ಬರೋದು ಇದರಿಂದ ಆಗುವಂಥದ್ದೆಲ್ಲ ವಿಚಾರ ಬೇಡ. ಮತ್ತೆ ಸ್ವಲ್ಪ ಮಟ್ಟಿನ ಜಾಗೃತಿ, ಅವರು ಹೇಳಿದಾಗೆ ಸ್ವಲ್ಪ ಮಟ್ಟಿನ ಜಾಗೃತಿ ನೋಡಿಕೊಂಡು ವಿಚಾರ ಇವತ್ತು ಆಗ್ಲಿ. ಮತ್ತೆ ಈ ಮಳೆಗಾಲದಲ್ಲಿ ಜಾಸ್ತಿ ಒಂದು ಯೂಸ್ ಮಾಡೋದು ಬೇಡ. ಇದಕ್ಕೆ ಆದಷ್ಟು ಲಿಮಿಟ್. ಮತ್ತೆ ಫೋಟೋ ತೆಗೆದು ಅದನ್ನು ಕಲಿಸುವಂತ ವ್ಯವಸ್ಥೆ ಮಾಡಿ. ಅದು ಬೇಡ, ಅದು ಅವ್ರಿಗೆ ಎಲ್ಲರಿಗೂ ಹೇಳಿಬಿಡಿ.
ಏಪ ಬರು ಮೇರಡ ಪಾತ್ರ ಬೊಕ ಅಡಿಪೇನ.
ಎಲ್ಲಿ ಕಾನೂನು?
ಮೊಬೈಲ್ ಕೊಂಡು ಬೇರೆ ಮಾರೆ ಕಣ್ಣು
Original.
Photo ದೆಪ್ಪರೆ ಬಂಡೆ ಮಾರೆ ಏರ್ಲದೆ ತುಂದು ಜರಲ್.
ಮೇ ತಿಂಗಳ ಕೊನೆಯಲ್ಲಿ ಮಳೆಗಾಲ ಇವತ್ತು ಪ್ರಾರಂಭ ಆಗಿದೆ. ಮಳೆಗಾಲ ಪ್ರಾರಂಭದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಯ ಪ್ರಕೃತಿ ವಿಕೋಪ ಸಂಬಂಧಪಟ್ಟಾಗೆ ಒಂದು ಮೀಟಿಂಗನ್ನು ಕರೆದು ಅಧಿಕಾರಿಗಳು, ಸ್ಥಳೀಯ ಮಟ್ಟ ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಸೇರಿಸಿಕೊಂಡು ಯಾವ ರೀತಿ ಪ್ರಕೃತಿ ವಿಕೋಪ ಆದಾಗ ನಾವು ಜಂಟಿಯಾಗಿ ಕೆಲಸ ಮಾಡಬೇಕಂತೇಳಿ ಒಂದು ಮೀಟಿಂಗ್ ಎಲ್ಲ ಮಾಡಿದ್ದೆವು. ಅದಕ್ಕೆ ಅನುಗುಣವಾಗಿ ಈ ಒಂದು ತಿಂಗಳ ನಂತರ ಎಷ್ಟೆಲ್ಲ ಹಾನಿಯಾಗಿದೆ, ಎಷ್ಟೆಲ್ಲ ಕಡೆ ಪ್ರಕೃತಿ ವಿಕೋಪ ಆಗಿದೆ, ಎಷ್ಟು ಸಾವು ನೋವಾಗಿದೆ, ಎಷ್ಟು ನಷ್ಟ ಉಂಟಾಗಿದೆ, ಇದರ ಬಗ್ಗೆ ಚರ್ಚೆ ಮಾಡಿ ಯಾರಿಗೆಲ್ಲ ಸರ್ಕಾರದ ಪರಿಹಾರ ಯಾವ ಹಂತದಲ್ಲಿ ಸಿಕ್ಕಬೇಕು, ಅದು ಸಿಕ್ಕಿದೆ ಇಲ್ವಾ, ಸಿಕ್ಕದಿದ್ದ ಅದು ಎಷ್ಟು ದಿವಸದಲ್ಲಿ ಕೊಡಬೇಕು, ಮತ್ತು ಈ ಒಂದು ಸರ್ಕಾರದ ಯೋಜನೆ ಅನುಷ್ಠಾನ ಮಾಡುವಾಗ ನಮ್ಮ ಪಂಚಾಯತ್ ಸದಸ್ಯರ ಮತ್ತು ಅಧಿಕಾರಿ ವರ್ಗದ ಮಧ್ಯೆ ಒಂದು ಸಮನ್ವಯ ಕೊರತೆ ಉಂಟಾಗ್ತದ, ಅದನ್ನು ಬಗೆಹರಿಸಿ ಪುನಃ ವಿಮರ್ಶಿಸಲು ಮತ್ತು ಮುಂದಿನ ಒಂದು ತಿಂಗಳವರೆಗೆ ನಾವು ಹೇಗೆ ಇರಬೇಕಂತೇಳಿ ಚರ್ಚೆ ಮಾಡಲು ನಾವು ಈ ಒಂದು ತುರ್ತು ಸಭೆ ನಾವು ಇವತ್ತು ಕರೆದಿದ್ದೇವೆ. ಆದ ಕಾರಣ ಇವತ್ತು ಏನಾದರೂ ಯಾರಿಗಾದರೂ ಒಂದು ಮನೆಗೆ ಡ್ಯಾಮೇಜ್ ಆಗಬಾರ್ದು, ಅದು ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ. ಏನಾದರೂ ಪ್ರಕೃತಿ ಡ್ಯಾಮೇಜ್ ಆದರೆ ತತ್ಕ್ಷಣ 6,500 ರೂಪಾಯಿ ಇವತ್ತು ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಅವರಿಗೆ ಸಣ್ಣ ಪುಟ್ಟ ಖರ್ಚಿಗೆ ಇವತ್ತು ತಕ್ಷಣ ಇವತ್ತು ಕೊಡಬೇಕಾಗ್ತದೆ. ತದನಂತರ VA ಬಂದು ರಿಪೋರ್ಟ್ ಮಾಡಿದ ನಂತರ ಇಂಜಿನಿಯರ್ ಬಂದು ರೆಕ್ಟಿಫೈ ಮಾಡಿ ಒಂದು ವಾರದೊಳಗಡೆ ಅವರಿಗೆ ನಿಗದಿತವಾದ ಮೊತ್ತವನ್ನು ಇವತ್ತು ಮುಟ್ಟಿಸುವಂಥ ಒಂದು ಸಿಸ್ಟಮ್ ನಾವು ಇವತ್ತು ಅಳವಡಿಸಿಕೊಂಡು ಬಂದಿದ್ದೇವೆ.
ಯಾರಾದರೂ ಜನರಿಗೆ ಅದು ತಡವಾದರೆ ಸ್ಥಳೀಯ ಮಟ್ಟದ ಪಂಚಾಯತ್ ಸದಸ್ಯರಿಂದ ನಮ್ಮ ಗಮನಕ್ಕೆ ತರ್ಬೋದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎರಡನೇದು, ಬೇರೆ ಬೇರೆ ಇಲಾಖೆಯ ಸಂಬಂಧಿತ ಕೊರತೆ ಕೂಡ ಇದ್ದು ಕಾಣ್ತಾ ಇದೆ. ಕೆಲವೊಂದು ಕಡೆ ಇವತ್ತು ನಮ್ಮ ಎಲೆಕ್ಟ್ರಿಸಿಟಿ ಹೈ ಟೆನ್ಷನ್ ವೈರ್ ಮತ್ತು ಎಲೆಕ್ಟ್ರಿಕಲ್ ವೈರ್ದು, ಕೆಲವೊಂದು ಕಡೆ ಫಾರೆಸ್ಟ್ನವ್ರದ್ದು, ಕೆಲವರು RDPR pipe cut ಮಾಡುವಂಥದ್ದು, ಕೆಲವು ಕಡೆ ಪೊಲೀಸ್ ರಸ್ತೆ ಬದಿಯಲ್ಲಿ ಸಡನ್ ಅಡ್ಡ. ಆದ ಕಾರಣ ಒಂದು ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳ, ಅದು ನಮ್ಮ ಫಾರೆಸ್ಟ್ ಇರಲಿ, ರೆವೆನ್ಯೂ ಇರಲಿ, ಫುಡ್ ಇರಲಿ, ಸಾರಿ ನಮ್ಮ RDPR ಇರಲಿ, PWD ಇರಲಿ ಮತ್ತು ನಮ್ಮ ಮೆಸ್ಕಾಮ್ ಇರಲಿ, ಇವರೆಲ್ಲ ಅಧಿಕಾರಿಗಳು ಜಂಟಿಯಾಗಿ ಜೊತೆಯಲ್ಲಿ ಇವತ್ತು ಎಲ್ಲ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಚರ್ಚೆ ಮಾಡಿ ಅಲ್ಲಿರುವಂಥ ಸಮನ್ವಯ ಕೊರತೆ ಬಗೆಹರಿಸ್ಕೊಂಡು ಹೋಗ್ಬೇಕು ನಾವು ಇವತ್ತು ಸೂಚಿಸಿದ್ದೇವೆ. ಬಹುತೇಕ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸದಸ್ಯರ ಬೇಡಿಕೆ ಇದ್ದೇನೆ ಅಂತ ಹೇಳಿದ್ರೆ, ಸಡನ್ ಆಗಿ ಏನು ಹೆಚ್ಚು ಕಮ್ಮಿ ಆದರೆ ಪಂಚಾಯತ್ ಹತ್ರ ಯಾವುದೇ ಅನುದಾನ ಇಲ್ಲ, ಅವರ ಸ್ವಂತ ನಿಧಿಯಿಂದ ಕೊಡಬೇಕು. ಕೆಲವುದಲ್ಲಿ ಇರ್ತದೆ, ಕೆಲವು ದುಡ್ಡು ಇರುವುದಿಲ್ಲ. ಅದಕ್ಕಾಗಿ ಸರ್ಕಾರ ಜಿಲ್ಲಾಧಿಕಾರಿ ಮುಖಾಂತರವೇ ಇವತ್ತು CEO ಮುಖಾಂತರ ಒಂದು ಪಂಚಾಯತ್ಗೆ ಕನಿಷ್ಠ ಇಷ್ಟು ಕಂಟಿಂಜೆಂಟ್ ಅಮೌಂಟ್ ಅಂತ ಬಿಡುಗಡೆ ಮಾಡಿದರೆ ತತ್ಕ್ಷಣ ಜನರಿಗೆ ಸ್ಪಂದಿಸಲು ಸುಲಭವಾಗ್ತದೆ ಎಂಬ ಮಾತನ್ನು ಕೊಟ್ಟಿರ್ತಾರೆ. ಇದನ್ನೆಲ್ಲ ಕ್ರೋಢೀಕರಿಸಿಕೊಂಡು ಯಾವ ಕೆಲಸ ಅವರ ಹಂತದಲ್ಲಿ ಕೆಲಸ ಏನು ಮಾಡಬೇಕಾದ ಮಾಡಿಸ್ತೇವೆ. ಅವರ ಬೇಡಿಕೆಗಳು ಏನಿದೆಯಾ ಅದು ನಾವು ಜನರಿಗೆ ನಾವು ತಿಳಿಸ್ತೇವೆ. ಅದಕ್ಕೆ ನಾನು ಅಧಿಕಾರಿ ಕೂಡ ಹೇಳಿದ್ದೇನೆ, ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳು ಒಂದು ತಿಂಗಳು ಸಕ್ರಿಯವಾಗಿದ್ದುಕೊಂಡು ತೊಂದರೆಗೊಳಪಟ್ಟಂಥ ಜನಸಾಮಾನ್ಯರ ಜೊತೆಯಲ್ಲಿ ನಾವೆಲ್ಲ ನಿಲ್ಲಬೇಕು. ಇದಕ್ಕೆ ನಮ್ಮ ಸಂಘ ಸಂಸ್ಥೆ ಎಲ್ಲ ಕೂಡ ನಮ್ಮ ಸಹಕಾರವನ್ನು ಕೊಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ನಾವು ಈ ತುರ್ತು ಸಭೆ ನಾವು ಇವತ್ತು ಕರೆದಿದ್ದೇವೆ. ಎರಡನೇದಾಗಿ, ಈ ಬಾಲ ಅಥವಾ ಉಳ್ಳಾಲ ತಾಲೂಕಾದ ನಂತರ ಅದ್ದೂರಿಯಿಂದ ನಮ್ಮ ಸ್ವತಂತ್ರ ದಿನಾಚರಣೆ ಹಮ್ಮಿಕೊಂಡಿದ್ದೇವೆ. ಈ ಸಲ ಕೂಡ ಅದನ್ನು ಯಾವ ರೀತಿ ಹಮ್ಮಿಕೊಳ್ಬೇಕಂತೇಳಿ ತಹಶೀಲ್ದಾರ್ ನೇತೃತ್ವದಲ್ಲಿ ಸಮಿತಿಯನ್ನು ಮಾಡಿ ಮುಂದಿನ ದಿನಗಳಲ್ಲಿ ಆ ಎಲ್ಲ ಯೋಜನೆ ಮತ್ತು ಆ ಪ್ರೋಗ್ರಾಮನ್ನು ಅವರು ಇವತ್ತು ಬಹುಶಃ ರೂಪುರೇಷೆ ತಯಾರಿ ಬರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಸ್ಪೀಕರ್ಸ್ ಕಾನ್ಫರೆನ್ಸ್ ಇವತ್ತು ಅಮೆರಿಕದಲ್ಲಿರುವ ಕಾರಣ ನಿಗದಿತಂತೆ 2ನೇ ತಾರೀಕಿಗೆ ಇವತ್ತು ಹೋಗಿ 10ನೇ ತಾರೀಕಿಗೆ ನಾವು ಇವತ್ತು ಬರಲಿಕ್ಕೆ ಆ ಒಂದು ಯೋಜನೆ ಇದೆ. ಆದ್ರೆ ನಾನು ಅದ್ರಲ್ಲಿ ಭಾಗವಹಿಸ್ತೇನೆ ಇಲ್ಲೋ ಅಂತೇಳಿ ಬಹುಶಃ ನಾನು ನಾಳೆ ಬಹುಶಃ ಅದರ ಸ್ಪಷ್ಟ ನಾನು ಪಡಿಸ್ತೇನೆ. ಯಾಕಂತೇಳಿದ್ರೆ ನಾನು ಇನ್ನೂ ಕೂಡ ಅದು ಭಾಗವಹಿಸಬೇಕಾ ಬೇಡ ಅಂತ ತೀರ್ಮಾನ ಆಗಲಿಲ್ಲ. ಹೋಗುವ ವ್ಯವಸ್ಥೆ ಎಲ್ಲ ನಮಗೆ ಸರ್ಕಾರದ ಮುಖಾಂತರ ಇವತ್ತೆಲ್ಲ ಕೂಡ ಆಗಿದೆ. ಬಹುಶಃ ನಮ್ಮ ವಿಧಾನ ಪರಿಷತ್ತಿನ ಅಧ್ಯಕ್ಷರು, ನಮ್ಮ ಉಪನ ಸಭಾಪತಿ.